ಸಹಸ್ರನಾಮ ಪಾರಾಯಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಈ ಒಂದು ಗಂಟೆಗಳ ಕಾಲ ಯಾರು ನಮ್ಮ ಜೊತೆ ಲೈವಲ್ಲಿ ಇರ್ತಾರೋ ಅಂತ ವಿಶೇಷವರಿಗೆ ಅವರಿಗೆ ಆ ಸಂಪತ್ತು, ಸಮೃದ್ಧಿ, ಸಕಲ ಐಶ್ವರ್ಯ ಪ್ರಾಪ್ತಿ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮನ ಶುರು ಮಾಡೋಣ. ಯಾರು ನಮ್ಮ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತಿದ್ರೋ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತೆ ಬೆಲ್ ಐಕಾನ್ ಒತ್ತಿ. FREECONSULTATION ಶುರು ಮಾಡಿದ್ವಿ. ನೈನ್ ಸೆವೆನ್ ಈ ನಂಬರ್ಗೆ ನೀವು ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷ ಮೊದಲನೇದಾಗಿ ವಿಷ್ಣು ಸಹಸ್ರನಾಮನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಗಣೇಶನ ಆಶೀರ್ವಾದ ಮತ್ತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂತ, ನಿಮಗೆ ಸಂಪತ್ತು, ಸಕಲ ಐಶ್ವರ್ಯ ಆ ಎಲ್ಲನ ಪ್ರಾಪ್ತಿಯಾಗ್ಲಿ ಅಂತ ಕೇಳ್ಕೊಂತ ವಿಷ್ಣು ಸಹಸ್ರನಾಮಕ್ಕೆ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಯಾರು ಇಲ್ಲೇ ಇದ್ರೋ ಅಲ್ಲೇ ಕೂತ್ಕೊಂಡು ವಿಶೇಷವಾಗಿ ನೀವು ಒಂದು ಗಂಟೆಗಳ ಕಾಲ ಈ ಲೈವ್ ಕಾರ್ಯಕ್ರಮ ಇದ್ದೆ ಆದ್ರೆ ವಿಶೇಷ ಪರಿಹಾರಗಳನ್ನ ಪಡ್ಕೊ. ಬನ್ನಿ, ಇವತ್ತಿನ ಶುರು ಮಾಡೋಣ. ಓಂ ವಿಷ್ಣವೇ ನಮಃ, ಓಂ ಭೂತಕೃತ್ತೇ ನಮಃ, ಓಂ ಭೂತಾತ್ಮನೇ ನಮಃ, ಓಂ ಭವಾಯ ನಮಃ, ಓಂ ಪುತಾತ್ಮನೇ ನಮಃ. ನೀವು ಹೇಳಿ, ಓಂ ಪುತಾತ್ಮನೇ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಶರ್ವಾಯ ನಮಃ, ಓಂ ಶರ್ವಾಯ ನಮಃ, ಓಂ ಸಂಭವಾಯ ನಮಃ, ಓಂ ಬಭ್ರವಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಯೋಗಾಯ ನಮಃ, ಓಂ ಯೋಗನಿದ್ರಾಯ ನಮಃ, ಓಂ ನರಸಿಂಹಾಯ ನಮಃ, ಓಂ ಶ್ರೀಮತೆ ನಮಃ, ಓಂ ಮೇಧಾವಿನೇ ನಮಃ, ಓಂ ವಿಕ್ರಮಾಯ ನಮಃ, ಓಂ ಕೃತಹೇ ನಮಃ, ಓಂ ಶರ್ಮಣೇ ನಮಃ, ಓಂ ಶರಾಯ ನಮಃ, ಓಂ ಸಂವತ್ಸರಾಯ ನಮಃ, ಓಂ ಸಿದ್ಧಾಯ ನಮಃ, ಓಂ ಸಿದ್ಧಹೇ ನಮಃ, ಓಂ ಸರ್ವದಾಯ ನಮಃ, ಓಂ ಸರ್ವಯೋಗಾಯ ನಮಃ, ಓಂ ಮಧುಸೂದನಾಯ ನಮಃ, ಓಂ ಈಶಾಯ ನಮಃ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಕಷ್ಟದಲ್ಲಿದ್ದರೆ ಅವರು ಕೂಡ ಸಹಾಯ ಆಗಲಿ. ಸಮಾತ್ಮನೇ ನಮಃ, ಓಂ ಸಮಾಯ ನಮಃ, ಓಂ ಬಭ್ರವೇ ನಮಃ, ಓಂ ಅಮೃತಾಯ ನಮಃ, ಓಂ ಮಹಾ ತಪಸ್ಸೇ ನಮಃ, ಓಂ ಜನಾರ್ದನಾಯ ನಮಃ, ಓಂ ವೇದಾಯ ನಮಃ, ಓಂ ವೇದವಿದೇ ನಮಃ, ಓಂ ಕವಾಯ ನಮಃ, ಓಂ ಭೋಜನಾಯ ನಮಃ, ಓಂ ಸತ್ಯಾಯ ನಮಃ, ಓಂ.
ಓಂ ವಿಶ್ವಾತ್ಮನೇ ನಮಃ. ಅದೇ ನಮಃ. ಓಂ ಆದಿದೇವಾಯ ನಮಃ. ಓಂ ಆದಿದೇವಾಯ ನಮಃ. ಓಂ ಶೌರಹೇ ನಮಃ. ಓಂ ಜನೇಶ್ವರಾಯ ನಮಃ. ಓಂ ಮಹಾಕೋಶಾಯ ನಮಃ. ಓಂ ಮಹಾಭೋಗಾಯ ನಮಃ. ಓಂ ನಕ್ಷತ್ರಿಣೇ ನಮಃ. ಓಂ ಕ್ಷಮಾಯ ನಮಃ. ಓಂ ಕರ್ತವೇ ನಮಃ. ಓಂ ಸರ್ವದರ್ಶಿನೇ ನಮಃ. ತ್ರಾಯ ನಮಃ. ಓಂ ಪ್ರಾಣಾಯ ನಮಃ. ಓಂ ಪ್ರಾಣವಾಯುವೇ ನಮಃ. ನಮಃ. ಓಂ ವಿಷ್ಣುಂ ಜಿಷ್ಣು ಮಹಾವಿಷ್ಣುಂ. ಓಂ ಶ್ರೀ ನಾರಾಯಣಾಯ ನಮಃ. ಓಂ ಶ್ರೀ ಮನೋಹರಾಯ ನಮಃ. ಓಂ ವೀರಬಾಹುವೇ ನಮಃ. ಯಾರ್ಯಾರು ನಮ್ಮ ಚಾನಲ್ ನೋಡ್ತೇವೆ ಅವ್ರಿಗೆಲ್ಲ ಈಗಾಗಲೇ FREECONSULTATION ಇದೆ. Nine seven four two three triple five seven ಫೋರ್ಗೆ ನೀವು ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಂಬನ್ನಿ. ಓಂ ರತ್ನಗರ್ಭಾಯ ನಮಃ. ನೀವು ಕೂಡ ಹೇಳಿ ಓಂ ರತ್ನಗರ್ಭಾಯ ನಮಃ. ಓಂ ಅಕ್ಷರಾಯ ನಮಃ. ಓಂ ಸಿಂಹಾಯ ನಮಃ. ಓಂ ಕೃಷ್ಣಾಯ ನಮಃ. ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಒಂದು ಗಿವ್ ಪ್ರಯತ್ನ ಕೊಡ್ತೀವಿ ನಮ್ಮ ಆಶ್ರಮದ ವತಿಯಿಂದ. ಹಾಗಾಗಿ ವಿಶೇಷವಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಒತ್ಕೊಂಡು ಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿ ತಾವು ಕೂಡ ಸಹಾಯ ಆಗಲಿ. ನಾವೀಗಾಗಲೇ FREECONSULTATION ಶುರು ಮಾಡಿದೀವಿ. Nine seven four two three triple five seven four. ಬನ್ನಿ ಮುಂದುವರ್ಸೋಣ. ಹೇಳಿ ನೀವು ಕೂಡ ಓಂ ಕೃಷ್ಣಾಯ ನಮಃ, ಓಂ ವರುಣಾಯ ನಮಃ, ಓಂ ಭಗವತೇ ನಮಃ. ಯಾರ್ಯಾರಿದ್ರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿ ಅವ್ರಿಗೂ ಕೂಡ ಸಹಾಯ ಆಗಲಿ ನೀವು ಒಂದು ಲೈಕ್ ಮಾಡೋದ್ರಿಂದ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಓಂ ಕಂಠಪರವಶೇ ನಮಃ. ಓಂ ದಾರುಣಾಯ ನಮಃ. ನೀವು ಕೂಡ ಕಮೆಂಟ್ ಮಾಡಿ ಓಂ ದಾರುಣಾಯ ನಮಃ. ಓಂ ಮಹಾವರಾಯ ನಮಃ. ಓಂ ಗಹನಾಯ ನಮಃ. ನೀವು ಕೂಡ ಕಮೆಂಟ್ ಮಾಡಿ ಓಂ ಗಹನಾಯ ನಮಃ. ದಯವಿಟ್ಟು ಲೆವೆಲ್ ಯಾರಿದ್ರು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಓಂ ಸಮಗಾಯ ನಮಃ. ಓಂ ಅಜಾಯ ನಮಃ. ಓಂ ಶಮಾಯ ನಮಃ. ನಿಮಗೆ ಸಂಪತ್ತು, ಸಮೃದ್ಧಿ, ಸಕಲ ಐಶ್ವರ್ಯ ಪ್ರಾಪ್ತಿ ಆಗಲಿ ಅಂತ ಆ ಗುರು ರಾಘವೇಂದ್ರ ಸ್ವಾಮಿ ಗಣೇಶನಲ್ಲಿ ಕೇಳ್ಕೊಂತ ವಿಶೇಷವಾಗಿ ನಿಮ್ಮ ಮನೆಯವರಿಗೆ, ನಿಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ. ಯಾರ್ಯಾರು ಲೈವಲ್ಲಿ ಇದ್ರು ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಾಂತ ಹೇ ನಮಃ, ಶಾಂತಿದಾಯ ನಮಃ. ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ nine seven four two three triple five seven ಫೋರ್ಗೆ ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ವಿಜಿತಾತ್ಮನೇ ನಮಃ. ಈ ಒಂದು ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮದಲ್ಲಿ ಯಾರ್ಯಾರು ಇರ್ತಾರೋ ಅವರಿಗೆಲ್ಲ ವಿಶೇಷವಾಗಿ ಸಂಪತ್ತು, ಸಮೃದ್ಧಿ, ಸಫಲತೆ ಎಲ್ಲ ದೊರೆಯಲಿ ಅಂತ ಕೇಳ್ಕೊಂತ ಆ, ಓಂ ಶಾಂತಾಯ ನಮಃ. ಓಂ ಬ್ರಾಹ್ಮಣ ಪ್ರಿಯಾಯ ನಮಃ.
ಓಂ ಅಪ್ರತಿರಾಯ ನಮಃ. ಓಂ ಸುತಹೇ ನಮಃ. ಓಂ ಪುಣ್ಯಾಯ ನಮಃ. ಓಂ ಮನೋಜವಾಯುವೇ ನಮಃ. ಓಂ ತೀರ್ಥಂಕರಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ವಾಸವೇ ನಮಃ. ನಮಃ. ಓಂ ಅವಿಷೇ ನಮಃ. ಓಂ ಮಹಾಯಜ್ಞೇ ನಮಃ. ಓಂ ಸ್ತೋತ್ರಪ್ರಿಯಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಶತ್ರುಜಿತೆ ನಮಃ. ಓಂ ಯೋಗೀಶಾಯ ನಮಃ. ಓಂ ಆಶ್ರಮಾಯ ನಮಃ. ಓಂ ಸುಪರ್ಣಾಯ ನಮಃ. ಓಂ ದಮನಾಯ ನಮಃ. ಓಂ ಸರ್ವಸಹಾಯ ನಮಃ. ಓಂ ನಿಯಂತ್ರೇ ನಮಃ. ಓಂ ಸತ್ಯಧರ್ಮ ನಮಃ. ಓಂ ಸತ್ಯಧರ್ಮ ಪಾರಾಯಣ ನಮಃ. ಓಂ ಅದುತಾಯ ನಮಃ. ಓಂ ಶಿಶಿರಾಯ ನಮಃ. ಓಂ ಶಿಶಿರಾಯ ನಮಃ. ಓಂ ರವಿಲೋಚನಾಯ ನಮಃ. ಯಾರು ನಮ್ಮ ಗಂಟೆ ಒಂದು ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮದಲ್ಲಿರ್ತಾರೋ ಅವ್ರಿಗೆಲ್ಲ ವಿಶೇಷವಾದಂತಹ ಸಂಪತ್ತು ಸಮೃದ್ಧಿ ಪ್ರಾಪ್ತಿಯಾಗಲಿ. ಓಂ ಸಂತಾಯ ನಮಃ. ಓಂ ಅನಂತರೂಪಾಯ ನಮಃ. ಓಂ ಚೀತಮನ ಮನನ್ಯ ನಮಃ. ಓಂ ಗಂಭೀರಾತ್ಮನೇ ನಮಃ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಓಂ ಸುಖದಾಯ ನಮಃ. ಓಂ ಲಕ್ಷ್ಮಣ್ಯೇ ನಮಃ. ಓಂ ಯಜ್ಞಪತಹೇ ನಮಃ. ಓಂ ಯಜ್ವನ್ನೇ ನಮಃ. ಓಂ ಹನ್ಯಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ಪ್ರಮಾಣಾಯ ನಮಃ. ನಮಸ್ತೆ ನಮಸ್ತೆ. ಓಂ ನಂದಕಿನೇ ನಮಃ. ಓಂ ಗದಾಧರಾಯ ನಮಃ. ಓಂ ದಾತ್ರೇ ನಮಃ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದ ಅವ್ರು ಕೂಡ ಸಹಾಯ ಆಗಲಿ. ನೀವು ಒಂದು ಲೈಕ್ ಮಾಡೋದ್ರಿಂದ, ಬೆಲ್ ಐಕಾನ್ ಒತ್ತೋದ್ರಿಂದ. ಓಂ ಚೂರ್ಣರಂಧ್ರಾಯ ನಮಃ. ಓಂ ಕ್ಷಮಾಯ ನಮಃ. ಓಂ ದಮಾಯ ನಮಃ. ಓಂ ಅಯಮಯಾಯ ನಮಃ. ಓಂ ಅಭಿಪ್ರಾಯಾಯ ನಮಃ. ಓಂ ಅನಗಾಯ ನಮಃ. ಓಂ ಸಹಸ್ರಪದೇ ನಮಃ. ಓಂ ಯೋಗೀಶಾಯ ನಮಃ. ಓಂ ಶತ್ರುಜಿತೆ ನಮಃ. ಓಂ ಪಗ್ರಹಣಾಯ ನಮಃ. ಓಂ ಸುಂದರಾಯ ನಮಃ. ದಯವಿಟ್ಟು ನಿಮ್ಗೆ ಯಾವ್ದು ಮಂತ್ರ ಬರ್ತೋ ಅದನ್ನ ಕಮೆಂಟ್ ಮಾಡಿ.
ಓಂ ಅರ್ಕಾಯ ನಮಃ. ಓಂ ಸುಂದಾಯ ನಮಃ. ಓಂ ಸುಲೋಚನಾಯ ನಮಃ. ಓಂ ಅಕ್ಷರಾಭ್ಯಾಸಾಯ ನಮಃ. ಓಂ ಮಹಾದ್ರಾಯ ನಮಃ. ಓಂ ಕುಂದಾಯ ನಮಃ. ಓಂ ಮಹಾನಿಧಯೇ ನಮಃ. ಓಂ ಪವನಾಯ ನಮಃ. ಓಂ ಅನಿಲಾಯ ನಮಃ. ಓಂ ಅಮೃತಪುರುಷೇ ನಮಃ. ಓಂ ಸರ್ವಜ್ಞಾಯ ನಮಃ. ನಿಮ್ಮೆಲ್ಲರಿಗೂ ಸಂ ಗಣೇಶನ ಆಶೀರ್ವಾದ ಮತ್ತು ಸಂಪತ್ತು, ಸಮೃದ್ಧಿ, ಸಕಲ ಐಶ್ವರ್ಯ ಪ್ರಾಪ್ತಿಯಾಗಲಿ. ಓಂ ಏಕಪದೇ ನಮಃ. ಓಂ ದುರ್ಜನಾಯ ನಮಃ. ಓಂ ಶುಭಂಗಾಯ ನಮಃ. ಓಂ ರತ್ನನಾಭಾಯ ನಮಃ. ಓಂ ಸುಂದರಾಯ ನಮಃ. ಯಾರ್ಯಾರು ಲೈವಲ್ಲಿದ್ರು ಅವ್ರಿಗೆ ಗಣೇಶನ ಆಶೀರ್ವಾದ, ಸಂಪತ್ತು, ಸಮೃದ್ಧಿ, ಎಲ್ಲರ ಅಭಿನಂದನೆ, ಆಶೀರ್ವಾದ ಎಲ್ಲ ದೊರೆಯಲಿ. ಓಂ ಮಾಧವಾಯ ನಮಃ. ಓಂ ದರ್ಪದಾಯ ನಮಃ. ಓಂ ವೀರಗ್ನೇ ನಮಃ. ಓಂ ದೃಪ್ತಾಯ ನಮಃ. ಓಂ ಅವ್ಯಕ್ತಾಯ ನಮಃ. ಅಮಾನಿನೇ ನಮಃ. ಅಚಲಾಯ ನಮಃ. ಓಂ ಛಲಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಶ್ರೀಕರಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಸ್ವರ್ಗಾಯ ನಮಃ. ಓಂ ಶಮಾಯ ನಮಃ. ಓಂ ಪಾರಾಯಣಾಯ ನಮಃ. ಓಂ ಸ್ಫೂರ್ತಿದಾಯಕಾಯ ನಮಃ. ಓಂ ವೀರಬಾಹುವೇ ನಮಃ. ಓಂ ಮಹಾವೀರ್ಯೇ. ಓಂ ವತ್ಸಿನೇ ನಮಃ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಓಂ ಅಸತೆ ನಮಃ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಂದರೆಲ್ಲ ದಯವಿಟ್ಟು. ಓಂ ದೇವೇಶಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಸೋಮಾಯ ನಮಃ. ಓಂ ಪುರಜಿತೆ ನಮಃ. ತಮ್ಮೆಲ್ಲರಿಗೂ ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿ, ಹಣಕಾಸು ಅಭಿವೃದ್ಧಿ, ಅಭಿನಂದನೆ ಆ, ಎಲ್ಲ ಸಿಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಪಾರಾಯಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ, ಸುಸ್ವಾಗತ. ಓಂ ಜೀವಾಯ ನಮಃ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಹೊಸಬ್ರು ಯಾರು ಬಂದಿದ್ರು. ಓಂ ಪರಮೇಶ್ವರಾಯ ನಮಃ. ಓಂ ಕರಣಾಯ ನಮಃ. ಈ ಒಂದು ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ದಯವಿಟ್ಟು ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ. ಓಂ ಸಂಸ್ಥಾಪನಾಯ ನಮಃ. ಓಂ ತುಷ್ಟಾಯ ನಮಃ. ಓಂ ರಾಮಾಯ ನಮಃ. ಓಂ ವಿರಮಾಯ ನಮಃ. ವೃದ್ಧಾತ್ಮನೇ ನಮಃ. ಓಂ ಪದ್ಮಿನೇ ನಮಃ. ಓಂ ಅತುಲಾಯ ನಮಃ. ಓಂ ವಿರಕ್ಷಾಯ ನಮಃ. ಓಂ ಮಾರ್ಗಾಯ ನಮಃ. ಓಂ ಶ್ರೀ ಗರ್ಭಾಯ ನಮಃ. ಓಂ ಸರ್ವಲಕ್ಷಣ ಆಯ ನಮಃ. ಓಂ ಹನಿರಾಯ ನಮಃ. ಓಂ ಸಿದ್ಧಿದಾಯ ನಮಃ. ಓಂ ವೃಷಭಾಯ ನಮಃ. ಓಂ ಶ್ರುತಿಸಾಗರಾಯ ನಮಃ. ಓಂ ವಾಗ್ಮಿನೇ ನಮಃ.
ಓಂ ಸಿದ್ಧಿಸಾಧನಾಯ ನಮಃ. ಓಂ ವಿಶ್ವಾತ್ಮನೇ ನಮಃ. ನೀವು ಹೇಳಿ ಓಂ ಸಹಸ್ರಪದೇ ನಮಃ. ಓಂ ಧರಣಿಧರಾಯ ನಮಃ. ಓಂ ಆವರ್ತನಾಯ ನಮಃ. ಸಮಾಯ ನಮಃ. ಸಮಾತ್ಮನೇ ನಮಃ. ಓಂ ಚತುರ್ವ್ಯೂಹಾಯ ನಮಃ. ಓಂ ಭೋಜನಾಯ ನಮಃ. ಓಂ ಉಪೇಂದ್ರಾಯ ನಮಃ. ಓಂ ಪುನರ್ವಸತೆ ನಮಃ. ಓಂ ಪ್ರಾಂಶವೇ ನಮಃ. ಓಂ ಶುಚಯೇ ನಮಃ. ಓಂ ಸಂಗ್ರಹಾಯ ನಮಃ. ಓಂ ಊರ್ಜಿತಾಯ ನಮಃ. ತಾವೆಲ್ಲ ಲೈವಲ್ಲಿದ್ರೆ ಅವ್ರಿಗೆಲ್ಲ ಗಣೇಶನ ಆಶೀರ್ವಾದ ಮತ್ತೆ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಇರಲಿ. ನೀವು ಕೂಡ ಹೇಳಿ ಓಂ ವೇದ್ಯಾಯ ನಮಃ. ಓಂ ಮಾಧವಾಯ ನಮಃ. ಓಂ ಮಾಧವೇ ನಮಃ. ದಯವಿಟ್ಟು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವರು ಕೂಡ ಸಹಾಯ ಆಗಲಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ ಪ್ಲೀಸ್ ದಯವಿಟ್ಟು. ಸುತಪಸೇ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ಪ್ರಜಾಪತಹೇ ನಮಃ. ಓಂ ಸಿಂಹಾಯ ನಮಃ. ಓಂ ಅಜಾಯ ನಮಃ. ಓಂ ಶಾಸ್ತ್ರೇ ನಮಃ. ಓಂ ಗುರುವೇ ನಮಃ. ಓಂ ಸತ್ಯಾಯ ನಮಃ. ಓಂ ಅಗ್ರಗಣ್ಯೇ ನಮಃ. ಓಂ ಶ್ರೀಮತೆ ನಮಃ. ಓಂ ನ್ಯಾಯಾಯ ನಮಃ. ಓಂ ನೇತ್ರೇ ನಮಃ. ಮಹಾಬುದ್ಧಹೇ ನಮಃ. ಯಾರೆಲ್ಲ ದಯವಿಟ್ಟು ನಮ್ಮ ಚಾನಲ್ ಬಂದಿರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಬೆಲ್ ಐಕನ್ ಒತ್ತಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದರೆ ಅವ್ರು ಕೂಡ ಸಹಾಯ ಆಗಲಿ. ಈ ಒಂದು ವಿಷ್ಣು ಸಹಸ್ರನಾಮ ಪಾರಾಯಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ. ಬನ್ನಿ ನಮ್ಮ ಜೊತೆಗೆ ಹೇಳಿ ನೀವು ಓಂ ಅತೀಂದ್ರಿಯಾಯ ನಮಃ. ನೀವು ಹೇಳಿ ಕಮೆಂಟ್ ಮಾಡಿ. ಓಂ ಮಹಾಮಾಯಾಯ ನಮಃ. ಓಂ ಅಮೃತವೇ ನಮಃ. ಓಂ ಸುತಪಸೇ ನಮಃ. ಓಂ ಶ್ರೀಮತೆ ನಮಃ. ಓಂ ಗೋವಿಂದಾಯ ನಮಃ. ನಾವು ಈಗಾಗಲೇ FREECONSULTATION ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಓಂ ಹಂಸವೇ ನಮಃ. ಓಂ ಹಿರಣ್ಯನಾಭಾಯ ನಮಃ. ಓಂ ವೃಷಭಾಯ ನಮಃ. ಓಂ ವಿಶ್ವಾತ್ಮನೇ ನಮಃ. ಓಂ ಅನಿಲಾಯ ನಮಃ. ಓಂ ವಿಭವೇ ನಮಃ. ಓಂ ಸಾಧವೇ ನಮಃ. ಯಾರೋ ನಮ್ಮ ಚಾನಲ್ ಬಂದಿದ್ರೆ ಈಗಲೇ ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ಅವರು ಕೂಡ ಸಹಾಯ ಆಗಲಿ. ನಿಮಗೂ ನಿಮ್ಮ ಕುಟುಂಬದವರಿಗೂ ಅಭಿನಂದನೆ, ಆಶೀರ್ವಾದ, ಸಂಪತ್ತು, ಸಮೃದ್ಧಿ, ಸಫಲತೆ ಎಲ್ಲ ದೊರೆಯಲಿ. ಒಂದು ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮದಲ್ಲಿರಿ, ವಿಶೇಷ ಫಲಗಳು ನಿಮಗೆ ದೊರೆತವೆ. ಹಂಗಾಗಿ ಓಂ ವೃಷಭಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ವಾಸುದಾಯ ನಮಃ. ಓಂ ವಾಸವೇ ನಮಃ.
ಓಂ ಬೃಹದರೂಪಾಯ ನಮಃ. ಓಂ ವೃಷಭಾಯ ನಮಃ. ಓಂ ಭಾನವೇ ನಮಃ. ಓಂ ಶಶಬಿಂದುವೇ ನಮಃ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ. ಅಪನಿಂದಹೇ ನಮಃ. ಓಂ ಪ್ರತಿಷ್ಠಾಯ ನಮಃ. ಓಂ ವರದಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಆದಿದೇವಾಯ ನಮಃ. ಓಂ ಪವನಾಯ ನಮಃ. ಓಂ ಹನಲಾಯ ನಮಃ. ಓಂ ಔಷಧಾಯ ನಮಃ. ಓಂ ಭಾನವೇ ನಮಃ. ಓಂ ಅದೃಷ್ಟಾಯ ನಮಃ. ಓಂ ಸಹಜಿತೆ ನಮಃ. ಓಂ ಇಷ್ಟಾಯ ನಮಃ. ಓಂ ಆದಿದೇವಾಯ ನಮಃ. ಓಂ ಪುರಂದರಾಯ ನಮಃ. ಓಂ ಜಗಸ್ಸೇ ನಮಃ. ಓಂ ಮಹೇಂದ್ರಾಯ ನಮಃ. ಓಂ ವಿಶ್ವಬಾಹುವೇ ನಮಃ. ಓಂ ಬೃಹದಾತ್ಮನೇ ನಮಃ. ಈ ಒಂದು ಗಂಟೆಗಳ ಕಾಲ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಈಗಾಗಲೇ FREECONSULTATION ಇದೆ nine seven four two three triple five seven four. ಓಂ ಪದ್ಮಿನೇ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ರುದ್ರಾಯ ನಮಃ. ಓಂ ಉದ್ಭವಾಯ ನಮಃ. ಓಂ ದೇವಾಯ ನಮಃ. ಓಂ ಕಾರಣಾಯ ನಮಃ. ಓಂ ಗುಹಾಯ ನಮಃ. ಓಂ ತುಷ್ಟಾಯ ನಮಃ. ಓಂ ಪುಷ್ಪಾಯ ನಮಃ. ಓಂ ವಿರತಾಯ ನಮಃ. ಓಂ ಹನ್ಯಾಯ ನಮಃ. ಓಂ ವೀರಾಯ ನಮಃ. ನೀವು ಹೇಳಿ ಓಂ ಮಹಾಕೋಶಾಯ ನಮಃ. ಓಂ ಹಬುವೇ ನಮಃ. ಓಂ ಕ್ಷಮಾಯ ನಮಃ. ಈ ಒಂದು ಗಂಟೆಗಳ ಕಾಲ ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ, ಸುಸ್ವಾಗತ. ನಿಮಗೆ ಸಂಪತ್ತು, ಸಮೃದ್ಧಿ, ಆಯುರ, ಆರೋಗ್ಯ, ಐಶ್ವರ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ. ಓಂ ಪ್ರಾಣಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ವಾಯುವೇ ನಮಃ. ಓಂ ಕಲಾಯ ನಮಃ. ಓಂ ಮಹಾಕೋಶಾಯ ನಮಃ. ಓಂ ವಿಶ್ರಮಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಜ್ಞಾನೋತ್ತಮಾಯ ನಮಃ. ಓಂ ಮನೋಹರಾಯ ನಮಃ. ಓಂ ಗೋಪ್ರೇ ನಮಃ. ಓಂ ವ್ಯಾಪಿನೇ ನಮಃ. ಓಂ ವತ್ಸಲಾಯ ನಮಃ. ಓಂ ರತ್ನಗರ್ಭಾಯ ನಮಃ. ಓಂ ಧರ್ಮಕೃಪೇ ನಮಃ. ಓಂ ಅಕ್ಷರಾಯ ನಮಃ. ಓಂ ವಿಧಾತ್ರೇ ನಮಃ. ದಯವಿಟ್ಟು ಎಲ್ಲರೂ ಕೂಡ ಒಂದ್ಸರಿ ಕಣ್ಮುಚ್ಕೊಂಡು ವಿಶೇಷವಾದಂಥ ಈ ಮಂತ್ರಗಳನ್ನ ಹೇಳಿ. ಓಂ ಮಹಾದೇವಾಯ ನಮಃ. ಕಣ್ಮುಚ್ಕೊಳ್ಳಿ. ದಯವಿಟ್ಟು ನಾ ಹೇಳೋರ್ಗೆ ಯಾರು ಕಣ್ ತೆಗಿಬೇಡಿ. ಓಂ ದೇವೇಶಾಯ ನಮಃ. ಓಂ ಗೋಪತಹೇ ನಮಃ. ಕೂತ ಜಾಗದಲ್ಲೇ ಹೇಳ್ತಾ ಹೋಗಿ ಮಂತ್ರನ. ಓಂ ಪುರಜಿತೇ ನಮಃ. ಓಂ ವಿನಯಾಯ ನಮಃ. ಓಂ ಜಯಾಯ ನಮಃ. ಓಂ ಜೀವಾಯ ನಮಃ.
ಓಂ ಅನಂತಾತ್ಮನೇ ನಮಃ. ಓಂ ಕೃಷ್ಣಾಯ ನಮಃ. ಓಂ ದೃಢಾಯ ನಮಃ. ಓಂ ಭಗವತೆ ನಮಃ. ಈ ಒಂದು ಒಂದು ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ, ಸುಸ್ವಾಗತ. ಓಂ ದಾರುಣಾಯ ನಮಃ. ಓಂ ಸಮಾಗಾಯ ನಮಃ. ಓಂ ನಂದನಾಯ ನಮಃ. ಓಂ ಮಹರ್ಷೇ ನಮಃ. ಓಂ ಕೃತಜ್ಞತಾಯ ನಮಃ. ಓಂ ತ್ರಿಪದಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ಗಂಭೀರಾಯ ನಮಃ. ಓಂ ಗುಪ್ತ ನಮಃ. ಓಂ ವೇದಸ್ಸೇ ನಮಃ. ಈ ಒಂದು ಗಂಟೆಗಳ ಕಾಲ ಲೈವ್ ಕಾರ್ಯಕ್ರಮದ ಯಾರ್ಯಾರು ಇರ್ತಾರೋ ವಿಶೇಷವಾದಂಥ ಫಲಗಳು ದೊರೆಯುತ್ತದೆ. ನಿಮ್ಮ ಏನೇ ಸಂಕಷ್ಟ ಇರಲಿ ಅಥವಾ ಆರೋಗ್ಯದ ಸಮಸ್ಯೆ ಇರಲಿ ಅಥವಾ ಹಣಕಾಸಿಂದಿರಲಿ, ವಿಶೇಷವಾದಷ್ಟು ಬೇಗ ಪರಿಹಾರ. ಓಂ ಶ್ರೀಧರಾಯ ನಮಃ. ಓಂ ಶ್ರೀಕರಾಯ ನಮಃ. ಓಂ ಶ್ರೇಯಸ್ಸೇ ನಮಃ. ಓಂ ಶ್ರೀಮತೆ ನಮಃ. ಓಂ ನಂದಹೇ ನಮಃ. ಓಂ ವಿಜಿತಾತ್ಮನೇ ನಮಃ. ಓಂ ಹನೀಶಾಯ ನಮಃ. ಓಂ ಭೂತಹೇ ನಮಃ. ಓಂ ವಿಶೋಕಾಯ ನಮಃ. ಓಂ ಕುಂಭಾಯ ನಮಃ. ಓಂ ಬ್ರಾಹ್ಮಣ ಪ್ರಿಯಾಯ ನಮಃ. ಓಂ ಮಹಾಯಜ್ಞನೇ ನಮಃ. ಓಂ ಸ್ತನಪ್ರಿಯಾಯ ನಮಃ. ಓಂ ಪರ್ಯಾಯ ನಮಃ. ಓಂ ಪುಣ್ಯಾಯ ನಮಃ. ಓಂ ತೀರ್ಥಂಕರಾಯ ನಮಃ. ಓಂ ವಾಸುಪ್ರ ಪ್ರದಾಯ ನಮಃ. ವಾಸುದೇವಾಯ ನಮಃ. ಓಂ ವಾಸವೇ ನಮಃ. ಓಂ ಶೌರಹೇ ನಮಃ. ನೀವು ಕೂಡ ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಹೊಸಬರು ಬಂದಿದ್ರೋ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಓಂ ಹರಹೇ ನಮಃ. ಓಂ ಕಾಮದೇವಾಯ ನಮಃ. ಓಂ ಕಾಮಪಾಲಾಯ ನಮಃ. ಓಂ ಕಾಂತಹೇ ನಮಃ. ಓಂ ವಿಷ್ಣವೇ ನಮಃ. ಓಂ ವೀರಾಯ ನಮಃ. ಓಂ ಅನಂತಾಯ ನಮಃ. ಓಂ ಬ್ರಾಹ್ಮಣ್ಯಾಯ ನಮಃ. ಓಂ ಬ್ರಾಹ್ಮಣೇ ನಮಃ. ಓಂ ಬ್ರಹ್ಮವಿದೇ ನಮಃ. ಓಂ ಬ್ರಾಹ್ಮಣಾಯ ನಮಃ. ಓಂ ಬ್ರಾಹ್ಮಿಣೇ ನಮಃ. ಓಂ ಬ್ರಹ್ಮಜ್ಞಾನಾಯ ನಮಃ. ಓಂ ಅಪ್ರತಿಮಾತಾಯ ನಮಃ. ಓಂ ಶಾಂತಿದಾಯ ನಮಃ. ಓಂ ಶ್ರೀಮತೆ ನಮಃ. ಯಾರೋ ಹೊಸಬರು ಬಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಓಂ ಶ್ರೇಯಸ್ಸೇ ನಮಃ. ಓಂ ಶ್ರೀಧರಾಯ ನಮಃ. ಓಂ ಶಮಾಯ ನಮಃ. ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿ nine seven four two three triple five seven ಫೋರ್ಗೆ ನೀವು ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಈ ಒಂದು ಗಂಟೆಗಳ ಕಾಲ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ. ಶಾಂತಹೇ ನಮಃ. ಓಂ ಶಮಾಯ ನಮಃ. ಓಂ ಶಾಂತಿದಾಯ ನಮಃ. ಓಂ ವೃಷಪ್ರಿಯಾಯ ನಮಃ. ಓಂ ನಮಃ ಶಿವಾಯ. ವಿಜಿತಾತ್ಮನೇ ನಮಃ.
ಶತನಂದಾಯ ನಮಃ. ಓಂ ಶಾಂತಹೇ ನಮಃ. ಓಂ ಸಂಪತ್ತು ಸಮೃದ್ಧಿ ಸಕಲ ಐಶ್ವರ್ಯ ಪ್ರಾಪ್ತಿ ಸಫಲತೆ ಪ್ರಾಪ್ತಿ ವೀರಬಾಹುವೇ ನಮಃ. ಓಂ ಮಹಾದೇವಾಯ ನಮಃ. ಓಂ ಉತ್ತರಾಯ ನಮಃ. ಓಂ ಗೋಪ್ರೇ ನಮಃ. ಓಂ ಸೋಮಾಪಾಯ ನಮಃ. ಓಂ ಅಮೃತಾಯ ನಮಃ. ಓಂ ಅಮೃತಪಾಯ ನಮಃ. ಓಂ ಜಯಾಯ ನಮಃ. ಓಂ ಜೀವಾಯ ನಮಃ. ಓಂ ಮುಕುಂದಾಯ ನಮಃ. ಓಂ ಅನಂತಾತ್ಮನೇ ನಮಃ. ಓಂ ವೀರಬಾಹುವೇ ನಮಃ. ಓಂ ಪದ್ಮಗರ್ಭಾಯ ನಮಃ. ಓಂ ಅರವಿಂದಾಕ್ಷಾಯ ನಮಃ. ಓಂ ಪದ್ಮಿನೇ ನಮಃ. ಓಂ ಉದ್ಭವಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ಶ್ರೀ ಗರ್ಭಾಯ ನಮಃ. ಓಂ ಕರಣಕಾರಾಯ ನಮಃ. ಓಂ ಪದ್ಮಗರ್ಭಾಯ ನಮಃ. ಓಂ ಉದ್ಭವಾಯ ನಮಃ. ಓಂ ವಿಶ್ವಾತ್ಮನೇ ನಮಃ. ಓಂ ಸಹಸ್ರಪದೇ ನಮಃ. ಓಂ ಸಿದ್ಧಿದಾಯಕ ನಮಃ. ಓಂ ವಿಷ್ಣವೇ ನಮಃ. ಯಾರು ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶನ ಆಶೀರ್ವಾದ ಮತ್ತೆ ಆ ದೇವರ ಆಶೀರ್ವಾದ ಇರಲಿ. ಓಂ ವೃಷಭಾಯ ನಮಃ. ಓಂ ವಿಷ್ಣುವೇ ನಮಃ. ಓಂ ವಾಗ್ಮಿನೇ ನಮಃ. ಓಂ ಮಹೇಂದ್ರಾಯ ನಮಃ. ಓಂ ಪ್ರಕಾಶನಾಯ ನಮಃ. ಓಂ ಪ್ರತಾಪಾಯ ನಮಃ. ಓಂ ಮಂತ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಮಹಾವಿಷ್ಣುಂ ಜಿಷ್ಣುಂ. ಓಂ ಭಾನವೇ ನಮಃ. ಓಂ ಶಶಬಿಂದುವೇ ನಮಃ. ಓಂ ವೃಷಭಾಯ ನಮಃ. ಓಂ ಮಹೇಂದ್ರಾಯ ನಮಃ. ಓಂ ಪ್ರಾಣಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ಪ್ರತಿಷ್ಠಾಯ ನಮಃ. ಈ ಒಂದು ಗಂಟೆಗಳ ಕಾಲ ವಿಶೇಷ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಆದರ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ಕೊಂಡ್ ಬನ್ನಿ. ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬನ್ನಿ. ಓಂ ಆದಿದೇವಾಯ ನಮಃ. ಓಂ ತಾರಣಾಯ ನಮಃ. ಓಂ ಶೂರಾಯ ನಮಃ. ಓಂ ಉದ್ಭವಾಯ ನಮಃ. ಓಂ ಪದ್ಮಿನೇ ನಮಃ. ಇನ್ನು ಅರ್ಧ ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಸಮಾಧಾನ ಚಿತ್ತವಾಗಿ ನಾವು ಹೇಳೋಂಥ ಈ ಮಂತ್ರಗಳನ್ನ ಪಠನೆ ಮಾಡಿ. ಓಂ ಪದ್ಮಗರ್ಭಾಯ ನಮಃ. ಓಂ ಧ್ರುವಾಯ ನಮಃ.
ಓಂ ರಾಮಾಯ ನಮಃ. ಓಂ ವಿರತಾಯ ನಮಃ. ಓಂ ಮಹಾಕೋಶಾಯ ನಮಃ. ಓಂ ಮಹಾಭೋಗಾಯ ನಮಃ. ಯಾರ್ಯಾರು ನಮ್ಮ ಚಾನಲ್ ಜೊತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಒತ್ತಿ, ಮತ್ತೆ ಲೈಕ್ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟ, ಅವ್ರಿಗೂ ಕೂಡ ಸಹಾಯ ಆಗಲಿ. ದಯವಿಟ್ಟು ಯಾರ್ಯಾರು ಲೈಕ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ಕಮೆಂಟ್ ಮಾಡಿ. ವಿಶೇಷ ನಾಮಪಾರಾಯಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ, ಸುಸ್ವಾಗತ. ತಮ್ಮೆಲ್ಲರಿಗೂ ಭಗವಂತನ ಸಂಪತ್ತು, ಸಮೃದ್ಧಿ, ಸಕಲ ಐಶ್ವರ್ಯ ಪ್ರಾಪ್ತಿಯಾಗಲಿ ಅಂತೇಳಿ ವಿಶೇಷವಾಗಿ ಒಂದು ಗಂಟೆಗಳ ಕಾಲ ಪಾರಾಯಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ. ಮಹಾಭೋಗಾಯ ನಮಃ. ಓಂ ಅಭುವೇ ನಮಃ. ಓಂ ಕ್ಷಮಾಯ ನಮಃ. ಓಂ ಯಜ್ಞಾಯ ನಮಃ. ಓಂ ಕರ್ತವೇ ನಮಃ. ಓಂ ಜ್ಞಾನೋತ್ತಮಾಯ ನಮಃ. ಓಂ ಸುಖಕಾಯ ನಮಃ. ಓಂ ಸುಖದಾಯ ನಮಃ. ತಮ್ಮೆಲ್ಲರಿಗೂ ಭಗವಂತನ ಆಯುರ, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಮೃದ್ಧಿ, ಅಭಿನಂದನೆ ಎಲ್ಲಾನು ಸಿಗ್ಲಿ, ಎಲ್ಲ ಕೆಲಸಗಳು ಸಫಲತೆ ಸಿಗ್ಲಿ. ಓಂ ಮಹಾನ್ ಮನೋಹರಾಯ ನಮಃ. ಓಂ ವ್ಯಾಪಿನೇ ನಮಃ. ಓಂ ದೇವೇಶಾಯ ನಮಃ. ಓಂ ಕಪೀಂದ್ರಾಯ ನಮಃ. ಓಂ ಅಮೃತಪಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಜಯಾಯ ನಮಃ. ಓಂ ವಿನಯಾಯ ನಮಃ. ಓಂ ಜೀವಾಯ ನಮಃ. ಓಂ ಅನಂತಾತ್ಮನೇ ನಮಃ. ದಯವಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ನಮ್ಮ ಜೊತೆ ಲೈವಲ್ಲಿರಿ. ನಿಮಗೆ ಸಂಪತ್ತು, ಸಮೃದ್ಧಿ, ಸಫಲತೆ ಎಲ್ಲ ಗುರು ರಾಘವೇಂದ್ರ ಸ್ವಾಮಿ ಮತ್ತೆ ಗಣೇಶನಿಂದ ಸಿಗ್ತದೆ. ಹಂಗಾಗಿ ವಿಶೇಷವಾದಂಥ ನಾಮಪಾರಾಯಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಓಂ ಅಂತಕಾಯ ನಮಃ. ಓಂ ಅಜಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ದೃಢಾಯ ನಮಃ. ಓಂ ವರುಣಾಯ ನಮಃ. ಓಂ ಭಗವತೆ ನಮಃ. ಓಂ ಆನಂದಿನೇ ನಮಃ. ಓಂ ವನಮಾಲಿನೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸಹಿಷ್ಣುವೇ ನಮಃ. ಓಂ ಗಂಡಪರವಶೇ ನಮಃ. ಓಂ ಅಂತಕಾಯ ನಮಃ. ಓಂ ನಂದಾಯ ನಮಃ. ಓಂ ಹರ್ಷಾಯ ನಮಃ. ಓಂ ವರುಣಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಶ್ರೀಕರಾಯ ನಮಃ. ನಾವು ಈಗಾಗಲೇ FREECONSULTATION ಶುರು ಮಾಡಿದ್ದೀವಿ. Nine seven four two three triple five seven ಫೋರ್ಗೆ ಕಾಲ್ ಮಾಡಿ, ಕರೆಗಳು ಮಾಡಿ ನಿಮ್ಮ ಪರಿಹಾರಗಳನ್ನ ಪಡ್ಕೊಬೋದು. ಓಂ ಸ್ವರ್ಗಾಯ ನಮಃ. ಓಂ ಶ್ರೇಯಸ್ಸೇ ನಮಃ. ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಯಾರು ಕಷ್ಟದಲ್ಲಿದ್ದೋ ಅವರು ಕೂಡ ಶೇರ್ ಮಾಡಿ. ಓಂ ಬ್ರಾಹ್ಮಣ ಪ್ರಿಯಾಯ ನಮಃ. ಓಂ ಮಹಾಕೃತಾಯ ನಮಃ. ಓಂ ಮಹಾವಿಷಯ ನಮಃ. ಓಂ ಸುತಹೇ ನಮಃ. ಓಂ ರಣಪ್ರಿಯಾಯ ನಮಃ. ಓಂ ಪೂರ್ಣಾಯ ನಮಃ.
ಓಂ ಪುಣ್ಯಾಯ ನಮಃ. ಓಂ ತೀರ್ಥಂಕರಾಯ ನಮಃ. ಓಂ ವಾಸುಪ್ರದಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಹರಹೇ ನಮಃ. ಓಂ ಕಾಮಿನೇ ನಮಃ. ಓಂ ವೀರಾಯ ನಮಃ. ಇಂದಿನ ವಿಶೇಷವಾದಂತಹ ಈ ಒಂದು ನಾಮಾವಳಿ ಪಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ.